ರಾಜ್ಯಪಾಲರಾದ ಥಾವರ್ ಚಂದ್ ಗೆಹ್ಲೋಟ್ ಅವರನ್ನ ರಾಜ್ಯದಿಂದ ಹಿಂದಕ್ಕೆ ಕರೆಸಿಕೊಳ್ಳುವಂತೆ ಆಗ್ರಹಿಸಿ ಟಿ.ನರಸೀಪುರ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಹಾಗೂ ಸಿದ್ದರಾಮಯ್ಯ ಅಭಿಮಾನಿಗಳು ಬೃಹತ್ ಪ್ರತಿಭಟನೆ ನಡೆಸಿದರು. ಪಟ್ಟಣದ ವಿದ್ಯೋದಯ ಕಾಲೇಜು ವೃತ್ತದಲ್ಲಿ ಜಮಾಯಿಸಿದ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ಗೆಹ್ಲೋಟ್ ಅವರ ಅಸಂವಿಧಾನಿಕ ನಡೆಯನ್ನ ಖಂಡಿಸಿ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ರಸ್ತೆಯಲ್ಲಿ ಟೈರ್ಗೆ ಬೆಂಕಿ ಹಾಕುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದರು.
ಕೇಂದ್ರ ಸರ್ಕಾರಕ್ಕೆ ಕುಳಿತಿರುವ ರಾಜ್ಯಪಾಲರಿಗೆ ಧಿಕ್ಕಾರ, ಧಿಕ್ಕಾರ. ಕೇಂದ್ರ ಸರ್ಕಾರದ ನಡೆಯನ್ನು ಪಾಲಿಸಿ ಕುಳಿತಿರುವ ರಾಜ್ಯಪಾಲರಿಗೆ.
ವಿದ್ಯೋದಯ ಕಾಲೇಜು ವೃತ್ತದಿಂದ ಮೆರವಣಿಗೆ ಹೊರಟಂತ ಪ್ರತಿಭಟನಾಕಾರರು ಖಾಸಗಿ ಬಸ್ ನಿಲ್ದಾಣದಲ್ಲಿ ಗೆಹ್ಲೋಟ್ ಅವರ ಪ್ರತಿಕೃತಿಯನ್ನ ದಹಿಸಿ ಗೋ ಬ್ಯಾಕ್ ಗೆಹ್ಲೋಟ್ ಅಂತ ಘೋಷಣೆ ಕೂಗಿದ್ರು.
ಈ ಒಂದು ಪಿತೂರಿ ನಡೀತಿದೆ, ಇದನ್ನು ಖಂಡಿಸಿ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದಕ್ಕೆ.
ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾಜಿ ತಾಲೂಕು ಪಂಚಾಯಿತಿ ಉಪಾಧ್ಯಕ್ಷ ಭೀಮರಯ್ಯ ಮಾತನಾಡಿ, ರಾಜ್ಯಪಾಲರು ಬಿಜೆಪಿ ಹಾಗೂ ಜೆಡಿಎಸ್ನವರ ಮಾತು ಕೇಳಿ ಕಳಂಕರಹಿತ ರಾಜಕಾರಣಿ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಆದೇಶ ನೀಡಿರುವುದು ಖಂಡನೀಯ ಎಂದರು.
ಏನಾದ್ರೂ ರಾಜ್ಯಪಾಲರು ಇದೇ ಕಾನೂನು ಮಾಡೋದಾದ್ರೆ ಅವ್ರು ತಾಕತ್ತಿದ್ರೆ ಬಂದು ಎಲೆಕ್ಷನ್ ಇಲ್ಲಿ ಏನು ಸಿದ್ದರಾಮಯ್ಯನವ್ರು ಗೆಲ್ತಾರಲ್ಲ, ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯರ ಅವರು ಗೆಲ್ಲಿ ಗೆದ್ದು ಈ ಕಾರ್ಯಕ್ರಮನ ಮಾಡ್ಲಿ. ಬಂಧುಗಳೇ, ಇವತ್ತು ಏನೋ ಸಿದ್ದರಾಮಯ್ಯ ಸಾಹೇಬರ ಮೇಲೆ ಮಾಡಿರ್ತಕ್ಕಂಥದ್ದು ಖಂಡನೀಯ. ಏನೋ ಇವತ್ತು ರಾಜ್ಯಪಾಲರು ಬಿಜೆಪಿ ಅವ್ರ ಮಾತು ಕೇಳಿ, ಜೆಡಿಎಸ್ ಅವ್ರ ಮಾತು ಕೇಳಿ ಇಷ್ಟೊಂದು ಮಾಡಿದಾರಲ್ಲ ಸಿದ್ದರಾಮಯ್ಯನವ್ರಿಗೆ, ಅದನ್ನ ಖಂಡಿಸ್ತಾ ಇದೀವಿ ನಾವೆಲ್ಲ ಕಾರ್ಯಕರ್ತರು, ಬಂಧುಗಳು, ಮುಖಂಡರು ಎಲ್ಲರೂ ಸೇರಿ. ಬಂಧುಗಳೇ, ಇವತ್ತು ಜೆಡಿಎಸ್ ನವರು ಕುಮಾರಸ್ವಾಮಿ ಅವರು, ಅವ್ರ ತಂದೆಯವರು, ಅವ್ರ ಕುಟುಂಬದವರು ಜೈಲ್ಗೆ ಹೋಗಿದ್ದಾರೆ. ಜೈಲ್ಗೆ ಹೋಗಿ ಅವ್ರ ಮಕ್ಕ ಮರಿ ಎಲ್ಲ ಜೈಲಿದ್ದಾರೆ. ಆ ಜೈಲ್ ಇರ್ತಕ್ಕಂಥವ್ರು ನ್ಯಾಯ ತೀರಿಸಲಿ, ನಮ್ಮ ನ್ಯಾಯ ತೀರ್ಸಕ್ಕೆ ಅವರು ಬಿಜೆಪಿ ಅವರು ಯಡಿಯೂರಪ್ಪನವರು ಸಹ ಜೈಲ್ಗೆ ಹೋಗಿದ್ರು. ಇಷ್ಟು ವಯಸ್ಸಾಗಿ ಜೈಲ್ಗೆ ಹೋಗಿದ್ರಲ್ಲ, ಅವ್ರಿಗೆ ಮಾನ ಮರ್ಯಾದೆ ಇದೆಯಾ? ಅವ್ರಿಗೆ ಮಾನ ಮರ್ಯಾದೆ ಇದ್ರೆ ಇವತ್ತು ಬಿಟ್ಬಿಟ್ಟು ಮನೆಯಲ್ಲಿ ಇರ್ಬೇಕಾಗಿತ್ತು. ಕುಮಾರಸ್ವಾಮಿ ಅವರು ಜನಗಳು ಇಲ್ದೇನೆ, ಮತದಾರ ಇಲ್ದೇನೆ ಜೆಡಿ ಬಿಜೆಪಿಗೆ ಹೋಗಿ ಒಂದೇ ಒಂದು ಸೀಟ್ ಗೆದ್ರು ಎರಡು ಸೀಟ್ ಒಂದಂಗೆ ಕಾಣುತ್ತೆ. ಅವ್ರಿಗೆ ಮಾನ ಮರ್ಯಾದೆ ಇಲ್ವಾ?
ಬಂದ್ಗೆ ಕರೆ ನೀಡಿದ್ದ ಹಿನ್ನೆಲೆಯಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ಅಂಗಡಿ ಮುಗ್ಗಟ್ಟುಗಳು ಮುಚ್ಚಿ ಅಭೂತಪೂರ್ವ ಬೆಂಬಲವನ್ನು ವ್ಯಕ್ತಪಡಿಸಿದರು. ತುರ್ತು ಚಿಕಿತ್ಸೆ, ಆರೋಗ್ಯ ಸೇವೆಗಳು ಹಾಗೂ ಮೆಡಿಕಲ್ ಸ್ಟೋರ್ಗಳನ್ನು ಹೊರತುಪಡಿಸಿ ಉಳಿದೆಲ್ಲ ಸೇವೆಗಳು ಸಂಪೂರ್ಣ ಸ್ತಬ್ಧವಾಗಿ ಬಂದ್ ಸಂಪೂರ್ಣ ಯಶಸ್ವಿಯಾಯಿತು.